ನಮಸ್ತೆ. ಸೆಲೆಬ್ರಿಟಿಗಳ ಸ್ಕಿನ್ನನ್ನು ನೋಡಿ ತುಂಬ ಗ್ಲೋ ಆಗಿರುತ್ತೆ. ಆ ಥರ ನಮ್ಮ ಸ್ಕಿನ್ನು ಆಗಬೇಕಂತ ತುಂಬ ಆಸೆ ಇರುತ್ತೆ. ಅದಕ್ಕೆ ಸೆಲೆಬ್ರಿಟಿಗಳ ತ್ವಚೆ ಅಷ್ಟು ಗ್ಲೋ ಆಗಿರಲು ಇವೇ ನೋಡಿ ಸೀಕ್ರೆಟ್. ಆ ಸೀಕ್ರೆಟ್ಗಳು ಏನಂತ ತಿಳಿದುಕೊಳ್ಳೋಣ. ಸಾಧಾರಣ ಮೇಕಪಹೊರತಾಗಿಯೂ ಹೆಚ್ಚಿನ ಸೆಲೆಬ್ರಿಟಿಗಳ ತ್ವಚೆ ಹೆಚ್ಚು ಹೊಳಪಿನಿಂದ ಕೂಡಿರುತ್ತದೆ. ಇದಕ್ಕೆ ಕಾರಣಗಳೇನು ಗೊತ್ತಾ? ಸಾಕಷ್ಟು ದ್ರವಾಹಾರ ಸೇವನೆ ಮಾಡ್ತಾರೆ. ತ್ವಚೆಯ ಹೊಳಪಿಗೆ ಮೊದಲನೇ ಕಾರಣವೇ ಸಾಕಷ್ಟು ದ್ರವಾಹಾರಗಳನ್ನು ಸೇವಿಸುವುದು. ಇದು ವಿಷವನ್ನು ಹೊರಹಾಕಿ ನಿಮ್ಮ ಚರ್ಮದ ಕೋಶಗಳನ್ನು ದಪ್ಪವಾಗಿರಿಸುತ್ತದೆ ಮತ್ತು ಸ್ಥಿತಿಸ್ಥಾಪಕತ್ವವನ್ನು ಹೆಚ್ಚಿಸುತ್ತದೆ. ಸ್ಕಿನ್ ಅನ್ನು ಎಚ್ಚರಿಕೆಯಿಂದ ಸ್ವಚ್ಛಗೊಳಿಸುವುದು. ನಿಮ್ಮ ತ್ವಚೆಗೆ ಹೊಂದುವ ಉತ್ಪನ್ನಗಳನ್ನು ಎಚ್ಚರಿಕೆಯಿಂದ ಬಳಸುವುದು ಅಗತ್ಯ. ನಿಮ್ಮ ಚರ್ಮದ ಪ್ರಕಾರಕ್ಕೆ ಸೂಕ್ತವಾದ ಕ್ಲೆನ್ಸರ್ ಅನ್ನು ಬಳಸಿ. ದಿನಕ್ಕೆ 2 ಬಾರಿ ಮುಖವನ್ನು ತೊಳೆಯಿರಿ. ನ್ಯಾಚುರಲ್ ಮಾಸ್ಕ್ ಬಳಸಿ. ಜೇನುತುಪ್ಪ, ಅರಿಶಿನ, ಮೊಸರು ಮತ್ತು ಅಲೋವೆರಾದಂಥ ನೈಸರ್ಗಿಕ ಪದಾರ್ಥಗಳನ್ನು ಬಳಸಿ. ನೈಸರ್ಗಿಕ ಮಾಸ್ಕ್ ಅನ್ವಯಿಸಿ. ಹೊಳಪು ಹೆಚ್ಚಿಸಲು ಎಕ್ಸ್ಫೋಲಿಯೇಟ್. ಡೆಡ್ ಸ್ಕಿನ್ ನಿಮ್ಮ ತ್ವಚೆಯ ಅಂದವನ್ನು ಹಾಳು ಮಾಡುತ್ತದೆ. ಹಾಗಾಗಿ ಸೌಮ್ಯವಾದ ಸ್ಕ್ರಬ್ ಅಥವಾ ರಾಸಾಯನಿಕ ಎಕ್ಸ್ಫೋಲಿಯೇಟ್ ಅನ್ನು ವಾರಕ್ಕೆ 2 ಬಾರಿ 3 ಬಾರಿ ಬಳಸಿ. ನಮ್ಮ ಸ್ಕಿನ್ನಿಗೆ ಸನ್ಸ್ಕ್ರೀನ್ ಅತ್ಯಗತ್ಯ. ಅಂದರೆ ಪ್ರತಿದಿನ ಬೆಳಗ್ಗೆ ಕನಿಷ್ಠ SPF 30 ಇರುವ ಸನ್ಸ್ಕ್ರೀನ್ ಬಳಸಿ. ನೀವು ಮನೆಯೊಳಗಿದ್ದಾಗಲೂ ಸಹ ನೀವು ಹೆಚ್ಚು ಸಮಯ ಹೊರಗೆ ಇದ್ದರೆ ಮಾತ್ರ ಅನ್ವಯಿಸಿ. ಸೌಂದರ್ಯ ನಿದ್ರೆ. ನೀವು ನಿದ್ರಿಸಿದಾಗ ನಿಮ್ಮ ಚರ್ಮವು ದುರಸ್ತಿಗೆ ಹೊಂದುತ್ತದೆ. ನಿದ್ರೆಯ ಕೊರತೆಯು ಮಂದತೆ, ಕಪ್ಪು ವರ್ತುಲಗಳು ಮತ್ತು ಬಿರುಕುಗಳಿಗೆ ಕಾರಣವಾಗಬಹುದು. ಪ್ರತಿ ರಾತ್ರಿ 7ರಿಂದ 9 ಗಂಟೆಗಳ ಕಾಲ ಉತ್ತಮ ನಿದ್ರೆ ಮಾಡುವ ಗುರಿಯನ್ನು ಹೊಂದಿರಿ. ಪೋಷಕಾಂಶಯುಕ್ತ ಆಹಾರವನ್ನು ತಿನ್ನುವುದು. ಜೀವಸತ್ವಗಳು, ಉತ್ಕರ್ಷಣ ನಿರೋಧಕಗಳು ಮತ್ತು ಆರೋಗ್ಯಕರ ಕೊಬ್ಬುಗಳಿಂದ ಸಮೃದ್ಧವಾಗಿರುವ ಆಹಾರವನ್ನು ಸೇವಿಸಿ. ಅವಕಾಡೋಗಳಂತಹ ಒಳಗಿನಿಂದ ತೇವಾಂಶವುಳ್ಳ ಆಹಾರವನ್ನು ನಮಗೆ ಅದ್ಭುತವಾದ ಸ್ಕಿನ್ನನ್ನು ಕೊಡಲು ಸಹಾಯ ಮಾಡುತ್ತೆ. ಅದಕ್ಕೆ ಸಲಹೆಗಳು: ಸಿಹಿ ಗೆಣಸು ಬೀಟಾ ಕ್ಯಾರೋಟಿನ್ನಿಂದಾಗಿ ನಿಮ್ಮ ಚರ್ಮಕ್ಕೆ ಬೆಚ್ಚಗಿನ ಚಿನ್ನದ ಹೊಳಪನ್ನು ನೀಡುತ್ತದೆ. ಬೆರ್ರಿ ಹಣ್ಣುಗಳು ಉತ್ಕರ್ಷಣ ನಿರೋಧಕಗಳಿಂದ ತುಂಬಿವೆ ಮತ್ತು ಬೀಜಗಳು ನಿಮ್ಮ ಚರ್ಮವನ್ನು ಸರಿಪಡಿಸಲು ಸಹಾಯ ಮಾಡುತ್ತೆ.